ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು.
ಕ್ರೀಡೆಗಳು ದೈಹಿಕ ಸಾಮರ್ಥ್ಯ ಹೆಚ್ಚಿಸಲು ಸಹಕಾರಿಯಾಗುವುದರ ಜೊತೆಗೆ ಜೀವನದಲ್ಲಿ ಹೊಸ ಚೈತನ್ಯಕ್ಕೆ ಕಾರಣವಾಗಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಹೇಳಿಕೆ. ಉತ್ತೇನಹಳ್ಳಿ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜು ಸಹಯೋಗ. ಸಾಮಾಜಿಕ ಜಾಲತಾಣಗಳ ಅಬ್ಬರದಲ್ಲಿ ತೆರೆಮರೆಗೆ ಸರಿಯುತ್ತಿರುವ ಜಾನಪದ ಕಲೆ ಎಂದು ವಿಷಾದ ವ್ಯಕ್ತಪಡಿಸಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್. ಪಟ್ಟಣದ ಅನಿಕೇತನ ಇಂಗ್ಲಿಷ್ ಶಾಲೆಯಲ್ಲಿ ನಡೆದ ಮೂಡಲಪಾಯ ಯಕ್ಷಗಾನ ತರಬೇತಿ ಶಿಬಿರ ಉದ್ಘಾಟಿಸಿ ಹೇಳಿಕೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸಂಘ ಸಂಸ್ಥೆಗಳು ಉಚಿತ ಆರೋಗ್ಯ ತಪಾಸಣೆ ಆಯೋಜಿಸುವ ಮೂಲಕ ಜನರಲ್ಲಿ ಆರೋಗ್ಯದ ಅರಿವು ಮೂಡಿಸಬೇಕೆಂದ ಭಾರತೀಯ ರೆಡ್ ಕ್ರಾಸ್ ಜಿಲ್ಲಾ ಸಭಾಪತಿ ಎಚ್ಪಿ ಮೋಹನ್. ಹಿರಿಸಾವಿಯಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿ ಹೇಳಿಕೆ. ಹಾಗೂ ಪೆಂಡಾಲ್ ಗಣಪನಿಗೆ ಅಖಿಲ ಭಾರತೀಯ ವೀರಶೈವ ಸಮಾಜದ ಜಿಲ್ಲಾ ಹಾಗೂ ತಾಲೂಕು ಘಟಕ ಮತ್ತು ಪಟ್ಟಣದ ಹೇರಂಬ ಟೈಲರ್ಸ್ ಸಂಘ ಸೇರಿ ಜಂಟಿಯಾಗಿ ಶುಕ್ರವಾರದಂದು ವಿಶೇಷ ಪೂಜೆ, ಅನ್ನಸಂತರ್ಪಣೆ ಕಾರ್ಯ.
ವಾರ್ತೆಗಳ ವಿವರ. ಕ್ರೀಡೆಯು ನಮ್ಮ ದೈಹಿಕ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ, ಅಲ್ಲದೆ ಜೀವನದಲ್ಲಿ ಹೊಸ ಚೈತನ್ಯವನ್ನ ಮೂಡಿಸುತ್ತದೆ. ತಮ್ಮ ಬದುಕಿನಲ್ಲಿ ಕ್ರೀಡೆಗೆ ಹೆಚ್ಚಿನ ಆದ್ಯತೆ ನೀಡಿ ಮುನ್ನಡೆಯಬೇಕಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ತಿಳಿಸಿದರು.
ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ, ಉಪನಿರ್ದೇಶಕರ ಕಚೇರಿ ಹಾಸನ ಹಾಗೂ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜು ಉತ್ತೇನಹಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ 2025-26ನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ಅವರು, ತಾಲೂಕಿನ ಕ್ರೀಡಾಂಗಣದ ಅಭಿವೃದ್ಧಿಗೆ ಹಾಗೂ ಕ್ರೀಡಾ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುತ್ತಿದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗಪಡಿಸಿಕೊಳ್ಳಬೇಕು. ಕ್ರೀಡಾ ಕ್ಷೇತ್ರದಲ್ಲಿ ಇಂದು ಸಾಧನೆ ಮಾಡಿದವರಿಗೆ ಉತ್ತಮ ಅವಕಾಶಗಳು ಒದಗಿ ಬರುತ್ತಿವೆ. ಕ್ರೀಡೆ ಎನ್ನುವಂತಹದ್ದು ಒಂದು ಶಕ್ತಿ ಮತ್ತು ಸ್ಫೂರ್ತಿಯಾಗಿದೆ. ಇದು ಪ್ರತಿಯೊಬ್ಬರಿಗೂ ಅಗತ್ಯವಾಗಿದೆ. ವಿದ್ಯಾರ್ಥಿ ಜೀವನದಲ್ಲಿ ನಮಗೆ ಸಿಗುವಂತಹ ಕ್ರೀಡಾ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡರೆ ಮುಂದೆ ಉತ್ತಮ ಕ್ರೀಡಾಪಟುವಾಗಿ ಬೆಳೆದು ಬರಲು ಸಾಧ್ಯವಾಗುತ್ತದೆ ಎಂದರು. ಕ್ರೀಡಾಂಗಣಗಳು ಅನುದಾನದ ಕೊರತೆಯಿಂದಾಗಿ ಕ್ರೀಡಾಪಟುಗಳ ಆಟೋಟಕ್ಕೆ ನಿರೀಕ್ಷಿತ ಮಟ್ಟದ ಪ್ರೋತ್ಸಾಹ ಸಿಗುತ್ತಿಲ್ಲ. ಸರ್ಕಾರ ಕ್ರೀಡಾ ಇಲಾಖೆಗೆ ನೀಡುತ್ತಿರುವ ಕಡಿಮೆ ಅನುದಾನದಿಂದ ಕ್ರೀಡಾಂಗಣಗಳ ಅಭಿವೃದ್ಧಿ ಕುಂಠಿತಗೊಂಡಿದೆ. ಸರ್ಕಾರ 500 ಕೋಟಿ ಅನುದಾನವನ್ನು ಕ್ರೀಡಾ ಇಲಾಖೆಗೆ ಮೀಸಲಿಟ್ಟರೆ ವ್ಯವಸ್ಥಿತವಾದ ಕ್ರೀಡಾಂಗಣಗಳ ನಿರ್ಮಾಣಕ್ಕೆ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಈ ಒಂದು ರಾಷ್ಟ್ರದ ಪ್ರತಿಭೆಯಾಗಿ ಅವರು ಹೊರಹೊಮ್ಮಿರುವಂಥದ್ದು ಕುರಿತು ಕೂಡ ತುಂಬ ಸಂತೋಷದ ವಿಚಾರ. ಜೊತೆಗೆ ಇವತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಉದ್ಯೋಗಿಯಾಗಿ ಕೂಡ ಅವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಇವತ್ತು ನಿಮ್ಮೆಲ್ಲರಿಗೂ ಸ್ಫೂರ್ತಿ ಅಂತ ನಾನು ಭಾವಿಸಿದ್ದೇನೆ. ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ವಿಶೇಷವಾಗಿ. ಏಕೆಂದರೆ ಮನಸ್ಸಿದ್ದರೆ ಮಾರ್ಗ, ಪ್ರಯತ್ನ ಮಾಡಿದರೆ ಗುರಿ ಮುಟ್ಬೋದು, ಪ್ರಯತ್ನವಿದ್ದರೆ ಗುರಿ ಮುಟ್ಲಿಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಆತ್ಮಸ್ಥೈರ್ಯದಿಂದ ಮುಂದೆ ಹೋದರೆ ಗುರಿ ಮುಟ್ಟುವುದಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ಸಾಕ್ಷಿ ಇವತ್ತು ನಮ್ಮ ವಿಜಯಕುಮಾರಿ ಅವರು ಎಂಬತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಅವರನ್ನ ಈ ನಾಡಿಗೆ ನೀಡಿದಂಥ ಶ್ರೀಮತಿ ಕುಮಾರು ಮತ್ತು ಕುಮಾರ್ ಅವ್ರಿಗೆ ಈ ವೇದಿಕೆಯ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ, ವಿಶೇಷವಾಗಿ ಅವ್ರ ತಂದೆ ತಾಯಿಗಳಿಗೆ. ಏಕೆಂದರೆ ಆ ಕ್ರೀಡಾಪಟುಗೆ ನಾವು ಸನ್ಮಾನ ಮಾಡ್ಬೇಕಾದ್ರೆ ನಮ್ಮ ತಾಯಿ ಕರೀರಿ ಸರ್, ಅವರು ಕರಿಬೋದು, ದಯವಿಟ್ಟು ಕರಿಯಮ್ಮ, ಅವರು ನಿಮ್ಮ ಅಪ್ಪವ್ರಿಗೆ ಮುಂದೆ ಅವ್ರ ಆಶೀರ್ವಾದ ಇರಬೇಕಲ್ಲ. ಮನೆಯಲ್ಲಿ ತಂದೆ ತಾಯಿಗಳ ಆಶೀರ್ವಾದ, ಶಾಲೆಯಲ್ಲಿ ಗುರುಗಳ ಆಶೀರ್ವಾದ, ಅದರಲ್ಲೂ ಕೂಡ ದೈಹಿಕ ಶಿಕ್ಷಣದ ವಿಚಾರದಲ್ಲಿ PT teacher ಆಶೀರ್ವಾದ ವಿಶೇಷವಾಗಿ ಒಳ್ಳೆ ತರಬೇತಿಯನ್ನು ನೀಡಿ ಇಷ್ಟ ಗರಿಷ್ಠ ಮಟ್ಟಕ್ಕೆ ಬರ್ತಕ್ಕಂಥದ್ದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಅವರ PT teacher ಅವ್ರ ಗುರುಗಳಿಗೂ ಕೂಡ ನಾನು ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಋತ್ವಿ ನಮ್ಮ ತಾಲೂಕಿನ ಹೆಮ್ಮೆಯ ಪ್ರತಿಭೆ, ಬಹುಶಃ ಈಗ ಎಷ್ಟನೇ ಸ್ಟ್ಯಾಂಡರ್ಡ್ ಅಮ್ಮ ಈಗ? 9th ಸ್ಟ್ಯಾಂಡರ್ಡ್ನ ವ್ಯಾಸಂಗ ಮಾಡ್ತಿದ್ದಾಳೆ. ಅವಳು ನಮ್ಮ ಅಡಗೂರಿನ ಹೆಣ್ಣುಮಗಳು, ಅಡಗೂರು. ಅವರ ತಂದೆ ಫೋಟೋಗ್ರಾಫರ್ ಕಮ್ KEB employee. ಅವರ ತಾಯಿ ಬಲಭಾಗದಲ್ಲಿದ್ದಾರೆ. ತಂದೆ ತಾಯಿ ಆಶೀರ್ವಾದದಿಂದ ಅವಳು ಈ ಮಟ್ಟಕ್ಕೆ ಬೆಳೆದಿದ್ದಾಳೆ. ಬಹುಶಃ ಮುಂದಿನ ದಿನಗಳಲ್ಲಿ ಈಗ
ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಯುಕೆ ಮಂಜೇಗೌಡ ಮಾತನಾಡಿ, ಕ್ರೀಡೆ ಶಿಕ್ಷಣದ ಅವಿಭಾಜ್ಯ ಅಂಗ. ಪಠ್ಯೇತರ ಚಟುವಟಿಕೆಯ ಜೊತೆಯಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವ ಸಲುವಾಗಿ ಕ್ರೀಡಾಕೂಟವನ್ನು ಏರ್ಪಡಿಸುವ ಮೂಲಕ ಕ್ರೀಡೆಯನ್ನು ಪ್ರೋತ್ಸಾಹಿಸಲಾಗುತ್ತಿದೆ. ಕ್ರೀಡೆಗೆ ಶಿಕ್ಷಣಕ್ಕೆ ಕೊಡುತ್ತಿರುವಷ್ಟೇ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತಿದ್ದು, ಈ ದೆಸೆಯಲ್ಲಿ ಕ್ರೀಡಾಪಟುಗಳು ಕ್ರೀಡೆಯಲ್ಲಿ ಹೆಚ್ಚಾಗಿ ಆಸಕ್ತಿ ಬೆಳೆಸಿಕೊಂಡು ಭವಿಷ್ಯ ರೂಪಿಸಿಕೊಂಡು ಆರೋಗ್ಯ ಕಾಪಾಡಿಕೊಳ್ಳಬೇಕು. ಕ್ರೀಡೆಯಲ್ಲೂ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ಮೂಲಕ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿ ಪೋಷಕರಿಗೆ, ಶಾಲೆಗೆ ಹಾಗೂ ಶಿಕ್ಷಕರಿಗೆ ಗೌರವ ತಂದುಕೊಡಬೇಕೆಂದರು.
ಉತ್ತೇನಹಳ್ಳಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಈ ದಿನ ನಾವು ಈ ಒಂದು ಸ್ಟೇಡಿಯಮಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾದ ಡಾಕ್ಟರ್ CN Balakrishna ಅವರು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ನಮಗೆ ಹೆಚ್ಚಿನ ಒಂದು ಬಲವನ್ನು ತುಂಬಿದ್ದಾರೆ. ಹಾಗೆ ಈ ಸಮಾರಂಭದಲ್ಲಿ ಮುಖ್ಯ ಗಣ್ಯರು ಮತ್ತು ಈ ಒಂದು ಕ್ರೀಡಾ ಒಂದು ಸಮಾರಂಭಕ್ಕೆ ಆಗಮಿಸಿರುವ ಪ್ರಾಂಶುಪಾಲರು, ಎಲ್ಲ ಕಾಲೇಜಿನ ಪ್ರಾಂಶುಪಾಲರುಗಳು ಮತ್ತು ವಿದ್ಯಾರ್ಥಿಗಳಿಗೂ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕ ಅವರು ಒಂದು ಅಭಿನಂದನೆ ಸಲ್ಲಿಸ್ತಾ, ಹಾಗೆ ಎಲ್ಲ ಗಣ್ಯರಿಗೂ ಈಗಾಗಲೇ ತುಂಬ ಮಾತಾಡಿದ್ದಾರೆ. ಇನ್ನು ನಮ್ಮ ನೆಚ್ಚಿನ ನಾಯಕರಾದ ಸಿ.ಎನ್. ಬಾಲಕೃಷ್ಣ ಅವರು ಮಾತಾಡಿದ್ದಾರೆ. ಹಾಗೂ ಎಲ್ಲ ವಿದ್ಯಾರ್ಥಿ ಮಕ್ಕಳುಗಳಿಗೂ ಈ ಸಂದರ್ಭದಲ್ಲಿ ಎಲ್ಲರಿಗೂ ಎಲ್ಲ ಆಲ್ the best ಹೇಳ್ತಾ ಈ ಎರಡು ಮಾತು.
ಟಿಎಪಿಸಿಎಂಎಸ್ನ ನಿರ್ದೇಶಕ ವಿಎನ್ ರಾಜಣ್ಣ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯಲ್ಲಿ ಕ್ರೀಡೆಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಆದ್ದರಿಂದ ವಿದ್ಯಾರ್ಥಿಗಳು ಪಾಠದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು. ಪ್ರತಿಯೊಬ್ಬರು ದೈಹಿಕವಾಗಿ ಬಲಿಷ್ಠರಾದಾಗ ಮಾತ್ರ ಮಾನಸಿಕವಾಗಿ ಏನಾದರೂ ಸಾಧಿಸಲು ಸಾಧ್ಯ. ಆದ್ದರಿಂದ ಕ್ರೀಡೆ ಅತಿ ಪ್ರಮುಖ. ವಿದ್ಯಾರ್ಥಿಗಳು ಕಲಿಕಾಸಕ್ತಿ ಜೊತೆಗೆ ಕ್ರೀಡೆಗಳಲ್ಲಿ ಪಾಲ್ಗೊಂಡು ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಯನ್ನು ಇನ್ನಷ್ಟು ವೃದ್ಧಿಸಿಕೊಳ್ಳಬೇಕು. ಕ್ರೀಡೆಗಳಿಂದ ಬುದ್ಧಿ ಚುರುಕಾಗುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಕ್ರೀಡೆಗಳಲ್ಲಿ ಸ್ಪರ್ಧಾ ಸ್ಫೂರ್ತಿಯಿಂದ ಭಾಗವಹಿಸಬೇಕು. ಶಿಕ್ಷಣದಷ್ಟೇ ಆದ್ಯತೆ ಕ್ರೀಡೆಗಳಿಗೂ ಇರಬೇಕು. ಯುವ ಪ್ರತಿಭೆಗಳು ಶಾಲಾ ಕಾಲೇಜುಗಳಲ್ಲಿ ಆಯೋಜಿಸುವ ಕ್ರೀಡೆಗಳಲ್ಲಿ ಭಾಗವಹಿಸುವ ಮೂಲಕ ರಾಜ್ಯ, ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬೇಕು ಎಂದರು.
ಇರಬೇಕು ಅಂದ್ರೆ ಶಿಕ್ಷಣದ ಜೊತೆಗೆ ದೈಹಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಕ್ರೀಡೆನೂ ಸಹ ಜೊತೆಗಿದ್ದಾಗ ಮಾತ್ರ ಅದು ಸಾಧ್ಯ ಅಂತ ನಾನು ಈ ವೇದಿಕೆಯ ಮೇಲೆ ಹೇಳ್ತಾ, ನಾನಾದ್ರೂ ಸಹ ಹೆಚ್ಚಿಗೆ ನಮ್ಮ MLA ಸಾಹೇಬರಿಗಾಗಲೇ ಸಮಯದ ಅವಕಾಶ ಇರೋದ್ರಿಂದ ಮಾತನಾಡಿದೆ. ಇಲ್ಲಿ ಸೇರಿರ್ತಕ್ಕಂಥ ಕ್ರೀಡಾಪಟುಗಳಲ್ಲಿ ಹೇಳ್ತಕ್ಕಂಥದ್ದು, ತಾವು ದಯಮಾಡಿ ನಿಮಗೆ ಸಿಕ್ಕಿರ್ತಕ್ಕಂಥ ಸಮಯವನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಒಂದು ಗಾದೆ ಇದೆ, ಮುತ್ತು ಹೋದರೆ ಮತ್ತೆ ಬಪ್ಪುದು, ಒತ್ತು ಹೋದರೆ ಮತ್ತೆ ಬಾರದು ಅಂತ. Time is money, don't waste the time ಅಂತ. ನಾವು ಯಾವ ಯಾವ ಶಿಕ್ಷಣವನ್ನ ನಮಗೆ ದೊರಕಿರ್ತಕ್ಕಂಥ ಟೈಮಲ್ಲಿ ಆ ಕಾಲಕ್ಕೆ ತಕ್ಕಂತೆ ನಾವು ನೆರವೇರಿಸಿಕೊಂಡು ಬಂದಾಗ ಆ ಶಿಕ್ಷಣಕ್ಕೆ ಒಂದು ಒತ್ತು ಬರುತ್ತೆ. ಈ ದೇಶಕ್ಕೆ ನಾವೇನು ಮಾಡಿದ್ವು ಅನ್ನೋದ್ಕಿಂತ, ಈ ನಮ್ಮ ರಾಜ್ಯಕ್ಕೆ ನಾವು ಏನು ನಮ್ಗೆ ಅದು ಕೊಡ್ತು ಅನ್ನೋದ್ಕಿಂತ, ನಿಮ್ಮಲ್ಲಿ ನಾವೆಲ್ಲ ಕಾಯ್ತಾ ಇರ್ತೀವಿ, ತಂದೆ ತಾಯಿಗಳು ಕಾಯ್ತಾ ಇರ್ತಾರೆ, ಈ ರಾಷ್ಟ್ರಕ್ಕೆ ಏನಾದ್ರೂ ಒಂದು ಹೆಸರು.
ಕಾರ್ಯಕ್ರಮದಲ್ಲಿ ತಾಲೂಕಿನ ಪ್ರತಿಭೆಗಳಾದ ಅಂತಾರಾಷ್ಟ್ರೀಯ ಅಥ್ಲೆಟಿಕ್ ಜಿಕೆ ವಿಜಯಕುಮಾರಿ ಹಾಗೂ ರಾಷ್ಟ್ರೀಯ ಯೋಗಪಟು ಋತ್ವಿ ಅವರನ್ನು ಸನ್ಮಾನಿಸಲಾಯಿತು. ವಳಗೇರಹಳ್ಳಿ ಮಂಜುನಾಥ್, ಪರಮ ಕೃಷ್ಣೇಗೌಡ, ಪ್ರವೀಣ್, ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆಟಿ ರಾಮೇಗೌಡ, ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕ ಕೆಟಿ ಆನಂದ್, ಸಿಂಹಾದ್ರಿ ಶಿಕ್ಷಣ ಸಂಸ್ಥೆಯ ಖಜಾಂಚಿ ಭರತ್ರಾಜ್, ಪ್ರಾಂಶುಪಾಲೆ ಸಿಎನ್ ವೀಣಾ ಸೇರಿದಂತೆ ಕ್ರೀಡಾಪಟುಗಳು ಹಾಗೂ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು, ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಆಗ್ತಿದೆ. ಅದ್ರಲ್ಲಿ ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಜಾಸ್ತಿ. ಯಾಕೆಂದ್ರೆ ನಾನು ಇದೇ ತರ ಮುಂದೆ 2012ರಲ್ಲಿ ಕೂತಿ ಓಡಿದ್ದಂತ ಕ್ರೀಡಾಪಟು ನಾನು. ಆ ಓಟ ನೋಡಿ ನನ್ನ ಸ್ಕೂಲ್ PT teacher ಆದ ಮಹಾಲಿಂಗೇಗೌಡ್ರು ಸರ್ ನನಗೆ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾಗೆ ಹೋಗಿ ಸೆಲೆಕ್ಷನ್ ಕೊಡೋದಕ್ಕೆ ಹೇಳಿದ್ರು. ನಾನು ಅಮ್ಮ ಜೊತೆ ಹೋಗಿ ನಾನು ಸೆಲೆಕ್ಷನ್ ಕೊಟ್ಟು ಬಂದೆ, ಸೆಲೆಕ್ಟ್ ಆದೆ. ಅವತ್ತು ಸೆಲೆಕ್ಟ್ ಆಗಿದ್ದ ಕಾರಣ ನಾನು ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣ ಸ್ಕೂಲಲ್ಲಿರುವ PT ಟೀಚರಿಂದನೇ ಇದೆಲ್ಲ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮಗೂ ಅದೇ ಥರ ಟೀಚರ್ ಸಿಕ್ಕಿದ್ದಾರೆ. ಪ್ಲೀಸ್ ಎಲ್ಲರೂ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳಿ, ಅವ್ರು ಹೇಳಿದ್ದಂಗೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಾನು ಇವತ್ತಿನ ದಿನ ನನ್ನ ತಂದೆ ತಾಯಿಯಿಂದನೇ ಇಲ್ಲಿಗೆ ಬಂದಿರೋದಕ್ಕೆ ಸಾಧ್ಯ. ಅವತ್ತಿನ ದಿನ ಅವ್ರು ನನ್ನ ಕಳ್ಸಿಲ್ಲ ಅಂದಿದ್ರೆ ನಾನು ನಿಜ ಇವತ್ತು ಒಬ್ಬ ನಿಮ್ಮ ಮುಂದೆ ನಿಲ್ಲೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವತ್ತು ಎಷ್ಟೇ ಕಷ್ಟ ಇದ್ರು ನಮ್ಮ ಅಪ್ಪ ಅಮ್ಮ ಇಲ್ಲ, ನೀನ್ ಏನಾದ್ರೂ ಮಾಡಕ್ ನಿಂಗೆ ಶಕ್ತಿ ಇದೆ ಹೋಗು ಅಂತ ಹೇಳಿ ಕಳ್ಸಿದ್ದಕ್ಕೆ ನಾನು ಬ್ಯಾಂಗ್ಳೂರಲ್ಲಿ ಸೇರ್ಕೊಂಡು ಮಾಡಿ ಇವಾಗ ನಾನು ಅಂತಾರಾಷ್ಟ್ರೀಯ ಕ್ರೀಡಾಪಟು ಅಂತ ಹೇಳ್ಕೊಂತ ಇದ್ದೀನಿ. ಇದಕ್ಕೆಲ್ಲ ಕಾರಣ ನಮ್ಮ ಸ್ಕೂಲಿಂದಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಂಗೆ ಮದ್ವೆ ಆಗಿ 2.5 ಇಯರ್ಸ್ ಆಗಿದೆ. ಆದ್ರೆ ಇವತ್ತು ನಾನು ಸ್ಪೋರ್ಟ್ಸ್ ಮಾಡ್ತಾನೆ ಇದ್ದೀನಿ ಇವಾಗ್ಲೂ. ಅದಕ್ಕೆ.
ಇಂದಿನ ಸಾಮಾಜಿಕ ಜಾಲತಾಣಗಳ ಭರಾಟೆಯಲ್ಲಿ ದೇಶೀಯ ಕಲೆಗಳಾದ ಜಾನಪದ ಕಲೆಗಳು ನಶಿಸಿ ಹೋಗುತ್ತಿರುವುದು ವಿಷಾದಕಾರಕ ಸಂಗತಿ ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ವಿಷಾದ ವ್ಯಕ್ತಪಡಿಸಿದರು.
ಪಟ್ಟಣದ ಅನಿಕೇತನ ಸಭಾಂಗಣದಲ್ಲಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಹಾಗೂ ಜಾನಪದ ರಂಗಮಾಧ್ಯಮ ಚನ್ನರಾಯಪಟ್ಟಣ ಇವರ ಸಹಯೋಗದಲ್ಲಿ ಮೂಡಲಪಾಯ ಯಕ್ಷಗಾನ ತರಬೇತಿ ಶಿಬಿರವನ್ನು ಮೃದಂಗ ಬಾರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಜಾನಪದ ಕಲೆಯು ಅತ್ಯಂತ ಶ್ರೇಷ್ಠ ಮತ್ತು ಹಳೆಯ ಕಲೆಯಾಗಿದೆ. ಇತ್ತೀಚಿನ ರಾಕೆಟ್ ಯುಗದಲ್ಲಿ ಇದು ಮೂಲೆಗುಂಪಾಗುತ್ತಿದೆ. ಜಾನಪದ ಕಲೆಗಳು ಪ್ರೋತ್ಸಾಹದ ಕೊರತೆ, ಬದಲಾಗುತ್ತಿರುವ ಯುವಕರ ಜೀವನ ಶೈಲಿ ಮತ್ತು ಆಧುನಿಕತೆಯ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಪ್ರಭಾವದಿಂದ ನಶಿಸುತ್ತಿವೆ. ಕಂಸಾಳೆ, ಡೊಳ್ಳು ಕುಣಿತ, ಯಕ್ಷಗಾನ, ತೊಗಲುಗೊಂಬೆ, ಗಾರುಡಿಗೊಂಬೆ ಮುಂತಾದ ಕಲೆಗಳು ಈ ಸಂಕಷ್ಟವನ್ನು ಎದುರಿಸುತ್ತಿವೆ. ಈ ಕಲೆಗಳನ್ನು ಉಳಿಸಲು ಯುವಜನರನ್ನ ಉತ್ತೇಜಿಸುವುದು, ಕಲಾವಿದರಿಗೆ ಬೆಂಬಲ ನೀಡುವುದು ಅತ್ಯಗತ್ಯ. ಯುವ ಪೀಳಿಗೆ, ಸಮುದಾಯ ಕಲೆ ಸಾಹಿತ್ಯವನ್ನ ಬೆಳೆಸಿದಲ್ಲಿ ಆರೋಗ್ಯಕರ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಎಲ್ಲ ಸಾಹಿತ್ಯಕ್ಕೂ ಮೂಲ ಜಾನಪದ ಸಾಹಿತ್ಯ. ಕತೆ, ಕವಿತೆ, ವಚನ, ಒಗಟು, ದೊಡ್ಡಾಟ, ಸಣ್ಣಾಟ, ನಾಟಕ, ಗಾದೆಗಳನ್ನು ಶಿಕ್ಷಣ ಇಲ್ಲದಿದ್ದರೂ ಅಂದು ಅಕ್ಷರ ಕಟ್ಟಿ ಹಾಡಿದವರು ಜನಪದರು. ಆಚಾರ ವಿಚಾರ, ಸಂಸ್ಕೃತಿಯ ಬಗ್ಗೆ ಅರಿವು ಮೂಡಿಸುತ್ತಿದ್ದರು. ಜನಪದ ಒಂದು ಪಾರಂಪರಿಕ ಜ್ಞಾನವಾಗಿದೆ ಎಂದರು. ನಮ್ಮಲ್ಲಿ ಇಂದಿಗೂ ಜಾನಪದ ಕಲಾವಿದರು, ರಂಗಭೂಮಿ ಕಲಾವಿದರು ಎಲೆಮರೆಯ ಕಾಯಿಯಂತೆ ಕಲೆಯ ಉಳಿವಿಗಾಗಿ ಶ್ರಮಿಸುತ್ತಿದ್ದಾರೆ. ಸಂಘ ಸಂಸ್ಥೆಗಳು ಹಾಗೂ ಸರ್ಕಾರ ಅಂತಹ ಕಲಾವಿದರನ್ನು ಗುರುತಿಸಿ ಸರ್ಕಾರದ ಸವಲತ್ತುಗಳನ್ನು ದೊರಕಿಸಿಕೊಟ್ಟು ಸಮಾಜದ ಮುಖ್ಯವಾಹಿನಿಗೆ ತರುವ ಕೆಲಸ ಮಾಡಬೇಕು. ಯುವ ಸಮೂಹಕ್ಕೆ ಜಾನಪದ ಕಲೆ, ರಂಗಭೂಮಿ ಕಲೆಯ ಬಗ್ಗೆ ಅರಿವು ಮೂಡಿಸಿ ಅವರಲ್ಲಿ ಆಸಕ್ತಿ ಮೂಡಿಸಬೇಕು.
ಜಾನಪದ ಸಂಸ್ಕೃತಿಯು ಭಾರತದ ಮೂಲ ಸಂಸ್ಕೃತಿಯಾಗಿದೆ. ಇದನ್ನು ಉಳಿಸಿ ಬೆಳೆಸುವಲ್ಲಿ ಇಂತಹ ಸಂಘ ಸಂಸ್ಥೆಗಳ ಪಾತ್ರ ಬಹುಮುಖ್ಯವಾಗಿದೆ. ಆದ್ದರಿಂದ ಮೇಲಿಂದ ಮೇಲೆ ಇಂತಹ ಜಾನಪದ ಕಾರ್ಯಕ್ರಮಗಳು ನೆರವೇರಬೇಕಿದೆ ಎಂದು ತಿಳಿಸಿದರು.
ತನ್ನಲ್ಲೇ ಹುದುಗಿ ಸಾಯುವ ಹಾಗೆ ಮಾಡಬಾರ್ದು, ಸಮಾಜಕ್ಕೆ ವಿಸ್ತರಿಸಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಚಂದ್ರು ಕಾಳನಹಳ್ಳಿ ಸರ್ ಅವರು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಹಲವಾರು ಜನಪದದ ಕೆಲಸಗಳನ್ನು, ಜನಪದ ಸಾಹಿತ್ಯವನ್ನು, ಹಲವಾರು ಶಿಷ್ಯರನ್ನು ತಯಾರು ಮಾಡುವಲ್ಲಿ ಯಶಸ್ಸಾಗಿದ್ದಾರೆ. ಅವರು ಬಹುಶಃ ಏನಾದರೂ ಒಂದು ಕೆಲಸವನ್ನು ಮಾಡುವಂಥ ಹಂಬಲ ಇರ್ತಕ್ಕಂಥವ್ರು, ಅದು ಒಳ್ಳೆಯ ಕೆಲಸ. ಹುಟ್ಟಿದಂಥ ಮನುಷ್ಯ ಸರ್ಕಾರಿ ನೌಕರಿಗೆ 60 ವರ್ಷ ಅಂತಕ್ಕಂಥ ನಿವೃತ್ತಿಯ ವಯೋಮಾನ ಇದೆ. ಆದರೆ ಮನುಷ್ಯನಿಗೆ ನಿವೃತ್ತಿನ ಪದ ಬರಬಾರ್ದು. ನಿವೃತ್ತಿ ಅಂದರೆ ಮನುಷ್ಯ ಜೀವನಕ್ಕೆ ಹುಟ್ಟಿದ್ದು ಬದುಕಿಗೆ ಸಾರ್ಥಕ ಇಲ್ಲದಾಗ ಆಗ್ತದೆ. ತಾನು ಹುಟ್ಟಿನಿಂದ ಸಾಯುವವರೆಗೆ ನಾನು ಕ್ರಿಯಾತ್ಮಕವಾಗಿ ಸಮಾಜದೊಟ್ಟಿಗೆ ಇರಬೇಕು ಅನ್ನೋ ಭಾವನೆ ಬರಬೇಕು. ಆ ಭಾವನೆ ಚಂದ್ರು ಕಾಳನಹಳ್ಳಿ ಸರ್ ಅವರಿದೆ. ಜನಪದ ಸಾಹಿತ್ಯವನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಾಹಿತ್ಯ ಪರಿಷತ್ಗೆ ನಿಕಟ ಸಂಪರ್ಕ ಸಹಕಾರವನ್ನು ನೀಡ್ತಾ ಇದ್ದಾರೆ. ಜನಪದವನ್ನ ನಾವು ನಿಜವಾಗ್ಲೂ ಮರಿಬಾರ್ದು. ಯಾಕೆಂದ್ರೆ ಇವತ್ತು ಏನು ಹುಟ್ಟಿದೆ ಆಧುನಿಕ ಜಗತ್ತಿನಲ್ಲಿ ಎಲ್ಲವನ್ನ ಕಟ್ಟಿಕೊಟ್ಟದ್ದು ಜನಪದ ಸಾಹಿತ್ಯ. ಮತ್ತೆ ಸಾಹಿತ್ಯ ಮತ್ತು ಸಂಗೀತ ಇಲ್ಲದೇ ಇವತ್ತಿನ ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತಿನ ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಲಿಕ್ಕೆ ಅವತ್ತಿನ ಜನಪದದ ನಂಟು, ಜನಪದದ ಒಂದು ಸಂಪರ್ಕವೇ ಸೇತುವೆ ಆಗಿದೆ. ಬಹುಶಃ ಇವತ್ತು ಆಧುನಿಕ ಪ್ರಪಂಚದಲ್ಲಿ ಸಿನಿಮಾಗಳನ್ನ ಕೇವಲ ಆಡಂಬರವಾಗಿ ತೆಗಿತಕ್ಕಂಥ ನಿಟ್ಟಿನಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ವಿಷಾದನೀಯ. ಅರ್ಥಪೂರ್ಣವಾದಂಥ ಸಿನಿಮಾಗಳನ್ನ ಸಮಾಜ ನೋಡುವಂಥ, ಸಮಾಜ ತಿದ್ದುವಂಥ ಸಿನಿಮಾಗಳು ಬರಲಿ ಅಂತ ಹೇಳಿ ನಾವಾದ್ರೂ ಭಾವಿಸ್ತೇವೆ. ಯಾಕಂದ್ರೆ ಈ ಹಿಂದೆ ಎಲ್ಲ ಹಲವಾರು ಸಿನಿಮಾ ನಟರು ರಂಗಭೂಮಿಯ ಕಲಾವಿದರು. ಇವತ್ತು ರಂಗಭೂಮಿಯಿಂದನೇ ಬಂದಂಥವರು ಕಲಾವಿದರಿದ್ರು. ಅವರ ಮಕ್ಕಳು ಇವತ್ತು ಸಿನಿಮಾದಲ್ಲಿ ಬಂದಿದ್ದಾರೆ. ಅವರ ಶೈಲಿಗೂ ಇವರ ಶೈಲಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಸತ್ವ ಇಲ್ಲದೆ ಇರ್ತಕ್ಕಂಥ ಸಿನಿಮಾಗಳನ್ನ ಇವತ್ತು ಸಮಾಜಕ್ಕೆ ಕೊಡ್ತಕ್ಕಂಥದ್ದು, ಸಂದೇಶ ಇಲ್ಲದೆ ಇರ್ತಕ್ಕಂಥ ಸಿನಿಮಾಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು, ಅದು ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿರ್ತದೆ ಹೊರತು ಸಮಾಜಕ್ಕೆ ಎಲ್ಲದ ಇಡೀ ಸಮಾಜದ ವ್ಯವಸ್ಥೆಗೆ ಅದು ತಲುಪೋದಿಲ್ಲ. ಹಾಗಾಗಿ ಒಳ್ಳೆ ಸಿನಿಮಾಗಳು ಬರಲಿ. ಮತ್ತು ಈ ಜನಪದ ಈ ಹಿಂದಿನಿಂದ ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದಂತ ರೀತಿ ನೀತಿಗಳು, ನಾವು ಎಲ್ಲ ಕೂಡ ಇಲ್ಲಿರ್ತಕ್ಕಂಥ ಎಲ್ಲರೂ ರೈತಾಪಿ ವರ್ಗದವರೇ. ಭತ್ತ ಬೆಳಿಬೇಕಾದ್ರೆ ರಾಗಿ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ಸದಸ್ಯ ಪುಟ್ಟಸ್ವಾಮಿ ಅರಳಗುಪ್ಪೆ ಮಾತನಾಡಿ, ಜಗತ್ತಿನ ಎಲ್ಲ ಶಿಷ್ಟ ಸಾಹಿತ್ಯಗಳಿಗೆ ಜಾನಪದ ಸಾಹಿತ್ಯ ಮೂಲ ಬೇರಾಗಿದ್ದು, ಜನಪದ ಸಂಸ್ಕೃತಿ ಗ್ರಾಮೀಣ ಜನರ, ಅದರಲ್ಲೂ ರೈತಾಪಿ ಸಮುದಾಯದಲ್ಲಿ ಬೆಳೆದು ಬಂದಿರುವ ನಾಡಿನ ಅತ್ಯಂತ ಶ್ರೀಮಂತ ಸಂಸ್ಕೃತಿಯಾಗಿದೆ. ಈ ಪರಂಪರೆ ನಮ್ಮ ಜನಜೀವನದ ಪ್ರತಿಬಿಂಬವಾಗಿದೆ. ಈ ಸಾಹಿತ್ಯದ ಸೊಗಡು ನಶಿಸದಂತೆ ಪ್ರತಿಯೊಬ್ಬರೂ ಎಚ್ಚರ ವಹಿಸಬೇಕು. ಗ್ರಾಮೀಣ ಜನರು ಪರಂಪರಾಗತವಾಗಿ ಬಂದಿರುವ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸಬೇಕು.
ಮರೆಯಾಗುತ್ತಿರುವ ಜಾನಪದವನ್ನು ಉಳಿಸುವ ಉದ್ದೇಶದಿಂದ ಯಕ್ಷಗಾನ ಅಕಾಡೆಮಿಯಿಂದ ನಿರಂತರವಾಗಿ ಜಾನಪದ ಅರಿವು ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಜಾನಪದ ಸಾಹಿತ್ಯದಲ್ಲಿ ವಿಜ್ಞಾನ, ಆಧ್ಯಾತ್ಮ ಹಾಗೂ ನೈತಿಕ ಮೌಲ್ಯಗಳ ಪ್ರತಿಪಾದನೆ ಕಾಣಬಹುದಾಗಿದೆ. ಇಂದಿನ ಮಕ್ಕಳಲ್ಲಿ ಬಾಲ್ಯದಿಂದಲೇ ಜಾನಪದದ ಮಹತ್ವ ತಿಳಿಸಿಕೊಡುವ ಕೆಲಸವನ್ನ ಪಾಲಕರು ಮಾಡಬೇಕು ಎಂದರು. ಜಾನಪದ ರಂಗಮಾಧ್ಯಮದ ಅಧ್ಯಕ್ಷ ಡಾಕ್ಟರ್ ಚಂದ್ರು ಕಾಳೇನಹಳ್ಳಿ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ಖಜಾಂಚಿ ನಾರಾಯಣಗೌಡ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಜಾನಪದ ಕಲಾವಿದ ಶಿವನಗೌಡ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಪುಟ್ಟೇಗೌಡ ಸೇರಿದಂತೆ ರಂಗಕರ್ಮಿಗಳು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಡಾಕ್ಟರ್ ಜಗದೀಶ್ ಅವರು ಬಂದಿದ್ದಾರೆ. ಅವರ ಹಿನ್ನೆಲೆ ಹೇಳಿದರೆ ಚನ್ನರಾಯಪಟ್ಟಣದಲ್ಲಿ ಅವ್ರ ತಂದೆಯವರು ಮೊಟ್ಟ ಮೊದಲ ಗ್ರಾಜ್ಯುಯೇಟ್ ಸರ್, ಅವರ CN Nanjappa ಅಂತ ಹೇಳಿ ಚನ್ನರಾಯಪಟ್ಟಣದಲ್ಲಿ ಮೊಟ್ಟ ಮೊದಲ ಗ್ರಾಜ್ಯುಯೇಟ್ ಅವರು.
CN Nanjappa ಅಂತ.
ಅವ್ರ ಮಗ ಡಾಕ್ಟರ್ ಜಗದೀಶ್ ಅವರು. ಮತ್ತೆ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಕ್ಯಾನ್ಸರ್ ಸ್ಪೆಷಲಿಸ್ಟ್ ಅವರು. ನಾವು ಯಾವಾಗಲೂ ಕರಿಬೇಕು ಅಂತ ಅನ್ನೋದೊಂದು ಅಪೇಕ್ಷೆ ಇತ್ತು ನಮಗೆ. ಆಕಸ್ಮಿಕವಾಗಿ ಇವತ್ತು ನಮ್ಮ ಕೈಗೆ ಸಿಕ್ಕಿದ್ರೆ ಬಹಳ ಸಂತೋಷ.
ಮುಖ್ಯವಾದ ಸಂಸ್ಥೆ ನಮ್ಮ ಸಂಸ್ಥೆ 1984ರಲ್ಲಿ ಪ್ರಾರಂಭವಾಗಿ ಸುಮಾರು ರಂಗ ಪ್ರತಿಭೆಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ನಾಟಕಗಳಿಗೆ ಸಮಕ್ಷಮ ಅಂತ ಒಂದು ನಾಟಕಕ್ಕೆ ಮಾಸ್ಟರ್ ಹಿರಣ್ಣಯ್ಯನವರು ಕೂಡ ಪ್ರೇಕ್ಷಕರಾಗಿ ಬಂದಿದ್ದರು. ಆ ಕಳಕೊಂಡವರು ನಾಟಕದಲ್ಲಿ ನಮ್ಮ ನಾಸಿಕರು ಇದ್ದಾರೆ, ಅವರು ಕೂಡ ಕಲಾವಿದರಾಗಿದ್ದರು. ಆ ನಾಟಕಕ್ಕೆ ಇವರು ಕಂಬಾರು ಕೂಡ ಪ್ರೇಕ್ಷಕರಾಗಿ ಒಂದು ಸಾರಿ ಒಂದು ನಮ್ಮ ನಾಟಕವನ್ನು ವೀಕ್ಷಿಸಿದರು. ಹಾಗೆಯೇ ಯಕ್ಷಗಾನಕ್ಕೆ ಬರೋದಾದರೆ ಯಕ್ಷಗಾನ ಅಕಾಡೆಮಿನಲ್ಲಿ ನಾವು ತಿಮ್ಮಪ್ಪಾಚಾರ್ಯರ ನಿರ್ದೇಶನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕರಿಭಟ್ಟನ ಕಾಳಗ ಅನ್ನೋ ಒಂದು ನಾಟಕವನ್ನು ನಾವು ಪ್ರದರ್ಶನ ಮಾಡೋದು. ಆ ಕರಿಭಟ್ಟನ ಕಾಳಗ ಸುಮಾರು ಒಂದು 4-5 ಪ್ರದರ್ಶನವನ್ನು ಕಾಣ್ತು. ಹೀಗೆ ನಮ್ಮ ರಂಗಮಾಧ್ಯಮ ನಡೆದು ಬಂದಂಥ ದಾರಿ ಇದು. ಇವತ್ತಿಗೆ ನಾವು ಭೀಮಾರ್ಜುನರ ಕಾಳಗವನ್ನು.
ನಮ್ಮ ಹಳೆ ಮೈಸೂರಿನ ಭಾಗ ಹಾಸನ, ಮಂಡ್ಯ, ತುಮಕೂರು, ಬೆಂಗಳೂರು, ಚಿಕ್ಕಬಳ್ಳಾಪುರ, ರಾಮನಗರ, ದೊಡ್ಡಬಳ್ಳಾಪುರ, ಈ 10 ಜಿಲ್ಲೆಯಲ್ಲಿದ್ದಂತಹ ಪ್ರಸಿದ್ಧ ಕಲೆ. ಈ ಕಲೆಯನ್ನು ಈಗ ಏನಾಗಿದೆ ಅಂದರೆ ನಶಿಸುವ ಹಂತದಲ್ಲಿದೆ. ಅಲ್ಲಿ ಇಲ್ಲಿ ಪಳೆಯುಳಿಕೆ ಪ್ರಕಾರ ಉಳಿದಿದೆ. ನಮ್ಮ ಚಂದ್ರು ಸಾರ್ ಅಂತವರು, ಮತ್ತು ತುಮಕೂರಿನಲ್ಲಿ ಕೆಲವು ಭಾಗವತರುಗಳು, ಮತ್ತು ಮಂಡ್ಯದಲ್ಲಿ ಕೆಲವರು, ಹೀಗೆ ಕೆಲವು ಕೆಲವು ಜಿಲ್ಲೆಗಳಲ್ಲಿ ಕೆಲವೇ ಎಣಿಸುವಷ್ಟು ಆ ಭಾಗವತರುಗಳು, ಅವರ ಆ ಪೋಷಕರು ಮತ್ತು ಅದನ್ನು ಮೇಲೆತ್ತುವಂತಹ ನಿರೋರಿಂದ ಈ ಮೂಡಲಕ ಯಕ್ಷಗಾನ ಅಲ್ಲಿ ಇಲ್ಲಿ ಉಳಿತಾ ಇದೆ. ನಮ್ದು ಎಷ್ಟು ಸಮೃದ್ಧವಾದಂಥ ಈ ಕಲೆ ಹಳ್ಳಿ ಹಳ್ಳಿ, ಊರು ಊರು, ಕೇರಿ ಕೇರಿಯಲ್ಲಿ ನೋಡಕ್ಕೋಸ್ಕರನೇ, ಬೈಲಲ್ಲಿ ಚಾಪೆ ಹಾಕಕ್ಕೋಸ್ಕರನೇ ಕಿತ್ತಾಡ್ತಿದ್ದಂಥ ಈ ಪ್ರಸಿದ್ಧ ಕಲೆ ಇವತ್ತು.
ಗ್ರಾಮೀಣ ಪ್ರದೇಶಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಏರ್ಪಡಿಸುವ ಮೂಲಕ ಜನರಲ್ಲಿ ಆರೋಗ್ಯದ ಅರಿವು ಮೂಡಿಸಬೇಕು ಎಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸಭಾಪತಿ HP Mohan ತಾಲೂಕಿನ ಹಿರಿಸಾವೆಯಲ್ಲಿ ಹೇಳಿದರು.
ಭಾರತೀಯ ರೆಡ್ ಕ್ರಾಸ್ ತಾಲೂಕು ಘಟಕ, ಮೈಸೂರಿನ ನಾರಾಯಣ ಆಸ್ಪತ್ರೆ, ವಿ ಸೆಕ್ಯೂರ್ ಕ್ವಿಕ್ ಇನ್ಶೂರೆನ್ಸ್ ಸಂಸ್ಥೆಗಳ ಸಹಯೋಗದಲ್ಲಿ ಹಿರೇಸಾವೆ ಆರಕ್ಷಕ ವೃತ್ತದ ವತಿಯಿಂದ ಶ್ರೀ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ, ಕಾನೂನು ಅರಿವು ಶಿಬಿರದಲ್ಲಿ ಅವರು ಮಾತನಾಡಿ, ಜನರು ದಿನನಿತ್ಯದ ಕೆಲಸ ಕಾರ್ಯಗಳ ಒತ್ತಡದಿಂದ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡುತ್ತಿರುವುದರಿಂದ ಯಾವ ಕ್ಷಣದಲ್ಲಿ ಬೇಕಾದರೂ ಅನಾರೋಗ್ಯರಾಗಬಹುದು ಎಂದರು. ತಾಲೂಕು ಘಟಕದ ಸಭಾಪತಿ ಭರತ್ ಕುಮಾರ್ ಮಾತನಾಡಿ, ಒಬ್ಬರ ರಕ್ತದಾನದಿಂದ 4 ಜನರ ಜೀವ ಉಳಿಯುತ್ತದೆ ಎಂದರು. ಹಿರಿಸಾವೆ ಆರಕ್ಷಕ ವೃತ್ತ ನಿರೀಕ್ಷಕ ಎಸ್ ಸಂತೋಷ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಚನ್ನರಾಯಪಟ್ಟಣ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಯುವರಾಜ್, ಹಿರಿಸಾವೆ ಆಸ್ಪತ್ರೆಯ ಡಾಕ್ಟರ್ ಶಿವಸ್ವಾಮಿ ಆರೋಗ್ಯ ಮತ್ತು ರಕ್ತದಾನದ ಮಹತ್ವದ ಬಗ್ಗೆ ಮಾತನಾಡಿದರು. ಶಿಬಿರದಲ್ಲಿ ನೋಂದಾಯಿಸಿಕೊಂಡಿದ್ದ 25 ದ್ವಿಚಕ್ರ ವಾಹನಗಳಿಗೆ ಉಚಿತವಾಗಿ ವಾಹನ ವಿಮೆಯನ್ನ ಮಾಡಿಕೊಡಲಾಯಿತು ಎಂದು ವಿ ಸೆಕ್ಯೂರ್ ಇನ್ಶೂರೆನ್ಸ್ ಸಂಸ್ಥೆಯ ಅಧಿಕಾರಿ ಎಸ್ ಮಹದೇವ್ ತಿಳಿಸಿದರು. ಚಲನಚಿತ್ರ ನಟಿ ಶುಭಾ ರಕ್ಷಾ, ಐಡಿಎಫ್ ಬ್ಯಾಂಕ್ ಅಧಿಕಾರಿ ಆಶಾಕುಮಾರಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಘಟಕದ ಜಯೇಂದ್ರ ಕುಮಾರ್, ಉದಯ್ ಕುಮಾರ್, ತಾಲೂಕು ಘಟಕದ ಕಿಶೋರ್ ಕುಮಾರ್, ಜಬಿಯುಲ್ಲಾ ಬೇಗ್, ಜಾಗರವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೂರ್ಣಿಮಾ, ಸಮುದಾಯ ಭವನದ ಮಾಲೀಕ ಬಾಲಕೃಷ್ಣ ಮತ್ತಿತರರು ಇದ್ದರು.
ಅಂತ ನಾವಾದ ಒಂದು ಕಿರು ಪ್ರಯತ್ನ, ಕಿರು ಏನು ಪ್ರಾಮಾಣಿಕ ಪ್ರಯತ್ನವನ್ನ ಬಹುಶಃ ಇವತ್ತು ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಇರ್ಬೋದು, ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ವೃತ್ತ ನಿರೀಕ್ಷಕರು ಇರ್ಬೋದು, ಇವರೆಲ್ಲರೂ ಕೂಡ ಏನು ಸಮಾಜದ ಎಲ್ಲ ಇಲ್ಲಿ ವೇದಿಕೆ ಮೇಲೆ ಅಲಂಕರಿಸಿದ ನಮ್ಮ ಬಾಬಣ್ಣವರು ಸಹ ಅಷ್ಟೇ, ಯಾವುದೇ ಒಂದು ಸಮಾಜಮುಖಿ ಕೆಲಸ ಅಂತಂದ್ರೆ ಖಂಡಿತ ಅವರು ತಾವು ಮುಂದೆ ಇರ್ತಾರೆ ಇಂಥ ಕೆಲಸಕ್ಕೆ. ಸೊ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನ ತಿಳಿಸ್ತಾ, ಬಹುಶಃ ಈ ಒಂದು ಕಾರ್ಯಕ್ರಮ ಬರೀ ಕೇವಲ ನಮಗೆ ಬರೀ ಬ್ಲಡ್ ಡೊನೇಷನ್ ಅಲ್ಲ, ಅಥವಾ ಇವ್ರು ಬಂದಿರೋ ಅಂತ ವ್ಯಕ್ತಿಗಳಲ್ಲ, ಬಹುಶಃ ಸಮಾಜದ ನೀವಿಲ್ಲಿರುವಂತ ವ್ಯಕ್ತಿಗಳು ಬಹುಶಃ ಇದನ್ನ
ಇಲ್ಲಿ ಯಥೇಚ್ಛವಾಗಿ ಜನಗಳಿಗಿದ್ದು ಸಾರ್ವಜನಿಕರಿಗೆ ಅನುಕೂಲವಾಗುವಂಥದ್ದು ಮತ್ತೆ ಇದನ್ನ ಅಳವಡಿಸ್ಕೊಂಡ್ರೆ ಪರಿಪೂರ್ಣ ನಮ್ಮ ಜೀವನ ಉತ್ತಮವಾಗಿರ್ತದೆ ಅಂತ ನಾನು ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೆಚ್ಚು ಟೈಮ್ ತಗೊಳ್ಳಲ್ಲ. ಇವತ್ತಿನ ಕಾರ್ಯಕ್ರಮ ಬಂದು ಅತಿ ಹೆಚ್ಚು ನಿಮ್ಗಳಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮವಾಗಿರ್ತದೆ. ಹಾಗೆ ಇವತ್ತು ವಿಶೇಷವಾಗಿ ರಕ್ತದಾನ ನಿಮಗೆಲ್ಲ ಗೊತ್ತಿರಬೇಕು. ನಾವು ಯಾವ್ದನ್ನ ಬೇಕಾದ್ರೆ ಇವತ್ತು ಸಂಪಾದಿಸ್ಬೋದು. ಹಣ ಇಲ್ಲ ಅಂದ್ರೆ ಸಂಪಾದಿಸ್ಬೋದು, ಮನೆ ಇಲ್ಲ ಅಂದ್ರೆ ಸಂಪಾದಿಸ್ಬೋದು, ಸ್ನೇಹಿತರು ಇಲ್ಲ ಅಂದ್ರೆ ಸಂಪಾದಿಸ್ಬೋದು. ಹೀಗೆ ಹಲವಾರು ನಮ್ಗೆ ಏನ್ ಅವಶ್ಯಕತೆ ಇರುತ್ತೆ ಅದನ್ನೆಲ್ಲ ನಾವು ಸಂಪಾದಿಸ್ಬೋದು ಹಣ ಹೊಂದಿದ್ರೆ. ಬಟ್ ಇವತ್ತೇನಾಗಿದೆ ಅಂತಂದ್ರೆ ರಕ್ತನ ನಾವು ಕೃತಕವಾಗಿ ಉತ್ಪಾದಿಸೋಕ್ಕಂತೂ ಆಗ್ತಾ ಇಲ್ಲ. ಸೊ ರಕ್ತನ ಇವತ್ತು ಎಷ್ಟೋ ಸಾವು ನೋವುಗಳಿಗೆ, ಎಷ್ಟೋ ಆಸ್ಪತ್ರೆಗಳಲ್ಲಿ ನಮ್ಮ ಇವರ ಡಾಕ್ಟರ್ ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಅವರು. ಸೊ ನಿಮ್ಗಳಿಗೆ ಅದು ಅವ್ರುಗಳಿಗೆ ಗೊತ್ತು, ವೈದ್ಯರಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತೇಳಿ. ಈ ರೈತ
ಅವರೇ, ಶ್ರೀಮತಿ ಪೂರ್ಣಿಮಾರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ IDFC first ಬ್ಯಾಂಕಿನ ಫೀಲ್ಡ್ ಆಫೀಸರ್ ಶ್ರೀಯುತ ಶ್ರೀಮತಿ ಆಶಾ ಕುಮಾರಿ ಅವರೇ, ನನಗೆ IDFC ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ನಾವೊಂದು ರೆಡ್ ಕ್ರಾಸ್ ಘಟಕವನ್ನು ಬಹಳ ಹಿಂದೆ ಪ್ರಾರಂಭ ಮಾಡಿದ ನಿರೀಕ್ಷೆಯನ್ನು ಮೀರಿ ಹಲವು ಉತ್ತಮ ಕಾರ್ಯಕ್ರಮಗಳನ್ನ ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಘಟಕಗಳಿಗೆ ಹೋಲಿಸಿದ್ರು ಕೂಡ ಇವ್ರದ್ದು ಚನ್ನರಾಯಪಟ್ಟಣ ತಾಲೂಕು ಘಟಕದ ಅತ್ಯುತ್ತಮ ಸೇವೆ ಈ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಮಾತಲ್ಲ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಈ ದಿವಸ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಉಚಿತ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಮತ್ತು ಡ್ರಗ್ ಅಬ್ಯೂಸ್ ಬಗ್ಗೆ ಅರಿವನ್ನ, ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮ, ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ನಾಲ್ಕು ಕೂಡ ಬಹಳ ಉತ್ತಮ ಒಂದು ಕಾರ್ಯಕ್ಷೇತ್ರಗಳು ಇವು. ಯಾಕೆಂದ್ರೆ ಹಳ್ಳಿಯಲ್ಲಿ ಬಹಳ ಹಿಂದುಳಿದಂತಹ ತಾಲೂಕಿನಲ್ಲಿ, ಹಿಂದುಳಿದಂತಹ ಗ್ರಾಮಗಳಲ್ಲಿ ಆರೋಗ್ಯ ಶಿಬಿರಗಳನ್ನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ ಕಾರ್ಯ ಆಗಿದೆ. ಕಾರಣ, ಬಹಳಷ್ಟು ಜನ ಉದಾಸೀನ ಮಾಡಿಕೊಂಡು ತಮ್ಮ ಒಂದು ಆರೋಗ್ಯದ ನಿರ್ವಹಣೆ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸಿರುವುದಿಲ್ಲ. ಮನೆಯ ಬಳಿಗೆ ಬಂದಾಗ ಅವ್ರಿಗೆ ಹತ್ತಿರದಲ್ಲಿ ಒಂದು ಉಚಿತವಾಗಿ ಆರೋಗ್ಯ ಶಿಬಿರ ನಡೀತಾ ಇದೆ, ನಾವು ತೋರಿಸ್ಕೋಬೇಕು ಅಂತಕ್ಕಂತಹ ಒಂದು ಸಂದರ್ಭ ಬಂದಾಗ ಬರ್ತಾರೆ. ಅಂತಹ ಸಮಯದಲ್ಲಿ ಅವರಿಗೆ ಸಕ್ಕರೆ ಕಾಯಿಲೆ ಇದೆಯೋ ಅಥವಾ BP ಇದೆಯೋ ಅಥವಾ ಇನ್ನೇನಾದರೂ ಏರ್ಪೇರಾಗಿದೆಯೋ ಆರೋಗ್ಯದಲ್ಲಿ ಅಂತಕ್ಕಂಥದ್ದು ಕಂಡುಹಿಡಿದಾಗ ಸ್ಕ್ರೀನಿಂಗ್ ಮಾಡಿಸ್ತಕ್ಕಂಥ ಒಂದು ಅವಕಾಶ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ 48 ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯಾದ 17ನೇ ದಿನವಾದ ಶುಕ್ರವಾರದಂದು ಅಖಿಲ ಭಾರತೀಯ ವೀರಶೈವ ಸಮಾಜದ ಜಿಲ್ಲಾ ಘಟಕ, ತಾಲೂಕು ಘಟಕ ಹಾಗೂ ಪಟ್ಟಣದ ಹೇರಂಬ ಟೈಲರ್ಸ್ ಸಂಘದಿಂದ ಜಂಟಿಯಾಗಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ 48 ದಿನಗಳು ಸ್ವಾಮಿಯ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಶುಕ್ರವಾರದಂದು ಅಖಿಲ ಭಾರತೀಯ ವೀರಶೈವ ಸಮಾಜದ ಜಿಲ್ಲಾ ಘಟಕ, ತಾಲೂಕು ಘಟಕ ಹಾಗೂ ಪಟ್ಟಣದ ಹೇರಂಬ ಟೈಲರ್ಸ್ ಸಂಘದಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಅಖಿಲ ಭಾರತೀಯ ವೀರಶೈವ ಸಮಾಜದ ಜಿಲ್ಲಾ ಘಟಕ, ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸಮಾಜದ ಸ್ವಾಮೀಜಿಗಳು ಹಾಗೂ ಪಟ್ಟಣದ ಹೇರಂಬ ಟೈಲರ್ಸ್ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ಅಖಿಲ ಭಾರತೀಯ ವೀರಶೈವ ಸಮಾಜದ ಜಿಲ್ಲಾ ಘಟಕ, ತಾಲೂಕು ಘಟಕ ಹಾಗೂ ಪಟ್ಟಣದ ಹೇರಂಬ ಟೈಲರ್ಸ್ ಸಂಘದಿಂದ ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ ಸಿವೈ ಸತ್ಯನಾರಾಯಣ್, ಜ್ಞಾನದರ್ಶನ ಕಾನ್ವೆಂಟ್ ಮಹದೇವ್ ಸೇರಿ ಇತರರು ಹಾಜರಿದ್ದರು.
ಸಮಿತಿಯ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಾದಂತಹ ಅಶೋಕಣ್ಣನವರಿಗೆ, ತಾವೆಲ್ಲರೂ ಕೂಡ ಇವತ್ತು ಸೇರಿದ್ದೀರಿ. ನಿಜವಾಗ್ಲೂ ಕೂಡ ನಮಗೆ ಬಹಳ ಸಂತೋಷ ಆಗ್ತಾ ಇರೋದೇನು ಅಂತಂದ್ರೆ, ಈ ವರ್ಷದಲ್ಲಿ ಮೊದಲನೇ ಗಣಪತಿ ಕಾರ್ಯಕ್ರಮ ಮತ್ತು ಅದರ ಭಾಗಿಯಾದಂಥದ್ದು ಮೊದಲನೇ ದಿನದಲ್ಲಿ ಇದೇ ಫಸ್ಟ್ನೇದು ಗಣಪತಿ. ಮಠದಲ್ಲಿ ಕೂಡ ಗಣಪತಿ ಇಟ್ಟಿದ್ರು, ಅದನ್ನು ನಾವು ದರ್ಶನ ಮಾಡಕ್ ಆಗಿರ್ಲಿಲ್ಲ. ಆದ್ರೆ ಇದೇ ಮೊದಲನೇ ದರ್ಶನ ಈ ವರ್ಷದಲ್ಲಿ ಆಗ್ತಾ ಇರುವಂತದ್ದು. ಅದು ಬಹಳ ದಿನದ ನಂತರ ನಮ್ಮ ಅಶೋಕಣ್ಣನ ಭೇಟಿ ಮಾಡಿದ್ದು ಇನ್ನೊಂದು ಸಲ ಕೂಡ ಬಹಳ ಸಂತೋಷ ನನಗೆ. ಇವತ್ತು ತಾವೆಲ್ಲರೂ ಕೂಡ ಕೇಳಿದ್ದೀರಿ, ಧರ್ಮ ಉಳಿಬೇಕಾಗಿದೆ. ಧರ್ಮದಲ್ಲಿ ಶಕ್ತಿಯನ್ನು ತುಂಬಬೇಕಾದ್ರೆ ಧರ್ಮದ ವಿಷಯಗಳನ್ನ ಮೊದಲು ನಾವೆಲ್ಲರೂ ತಿಳ್ಕೊಳ್ಬೇಕಾಗುತ್ತೆ. ಧರ್ಮ ವಿಷಯಗಳನ್ನ ನಾವು ತಿಳ್ಕೊಂಡಿಲ್ಲ ಅಂತಂದ್ರೆ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ನಾವು ಸಾಧ್ಯತೆ ಆಗೋದಿಲ್ಲ. ಅರ್ಚನೆ, ಅನುಭವ, ಅರ್ಪಣೆ ಅನ್ನುವಂಥ ಮಾತುಗಳು ಬರ್ತಾರೆ. ನಮಗೆ ಅರ್ಚನೆನೂ ಮಾಡ್ತೇವೆ, ಅದರ ಅನುಭವನೂ ಆಗಬೇಕು, ಮತ್ತೆ ನಮ್ಮನ್ನು ನಾವು ಅದಕ್ಕೆ ಅರ್ಪಣೆನೂ ಮಾಡಿಕೊಳ್ಬೇಕು. ಈ ಮೂರು ವಿಷಯಗಳು ಜೀವನದಲ್ಲಿ ಇತ್ತು ಅಂತಂದ್ರೆ ನಮ್ಮ ಧಾರ್ಮಿಕತೆ ವ್ಯವಸ್ಥೆಗಳು ಗಟ್ಟಿಗೊಳ್ಳಲಿಕ್ಕೆ ಸಾಧ್ಯತೆ ಆಗುತ್ತೆ. ಎಲ್ಲ ಸುಮಾರು ವಿದ್ಯಾರ್ಥಿಗಳೆಲ್ಲ ಬಂದಿದ್ದೀರಿ, ತಾವೆಲ್ಲರೂ ಕೂಡ ಬರೀ ಪ್ರಸಾದ ಮಾಡೋದು ಅಷ್ಟೇ ಅಲ್ಲ, ನಾವು ಯಾವ ರೀತಿ ಸೇವೆ ಮಾಡಬೇಕು, ನಾವು ಈ ಧರ್ಮಕ್ಕಾಗಿ, ಸಮಾಜಕ್ಕಾಗಿ, ನಮ್ಮ ಆಚರಣೆಗಾಗಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕ್ರೀಡೆಗಳು ದೈಹಿಕ ಸಾಮರ್ಥ್ಯ ಹೆಚ್ಚಿಸಲು ಸಹಕಾರಿಯಾಗುವುದರ ಜೊತೆಗೆ ಜೀವನದಲ್ಲಿ ಹೊಸ ಚೈತನ್ಯಕ್ಕೆ ಕಾರಣವಾಗಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣ. ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಹೇಳಿಕೆ. Uttenahalli Simhadri excellence PU college ಸಹಯೋಗ. ಸಾಮಾಜಿಕ ಜಾಲತಾಣಗಳ ಅಬ್ಬರದಲ್ಲಿ ತೆರೆಮರೆಗೆ ಸರಿಯುತ್ತಿರುವ ಜಾನಪದ ಕಲೆ ಎಂದು ವಿಷಾದ ವ್ಯಕ್ತಪಡಿಸಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್. ಪಟ್ಟಣದ ಅನಿಕೇತನ ಇಂಗ್ಲಿಷ್ ಶಾಲೆಯಲ್ಲಿ ನಡೆದ ಮೂಡಲಪಾಯ ಯಕ್ಷಗಾನ ತರಬೇತಿ ಶಿಬಿರ ಉದ್ಘಾಟಿಸಿ ಹೇಳಿಕೆ. ಗ್ರಾಮೀಣ ಪ್ರದೇಶಗಳಲ್ಲಿ ಸಂಘ ಸಂಸ್ಥೆಗಳು ಉಚಿತ ಆರೋಗ್ಯ ತಪಾಸಣೆ ಆಯೋಜಿಸುವ ಮೂಲಕ ಜನರಲ್ಲಿ ಆರೋಗ್ಯದ ಅರಿವು ಮೂಡಿಸಬೇಕೆಂದ ಭಾರತೀಯ ರೆಡ್ ಕ್ರಾಸ್ ಜಿಲ್ಲಾ ಸಭಾಪತಿ ಎಚ್ಪಿ ಮೋಹನ್. ಹಿರಿಸಾವಿಯಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿ ಹೇಳಿಕೆ. ಹಾಗೂ ಪೆಂಡಾಲ್ ಗಣಪನಿಗೆ ಅಖಿಲ ಭಾರತೀಯ ವೀರಶೈವ ಸಮಾಜದ ಜಿಲ್ಲಾ ಹಾಗೂ ತಾಲೂಕು ಘಟಕ ಮತ್ತು ಪಟ್ಟಣದ ಹೇರಂಬ ಟೈಲರ್ಸ್ ಸಂಘ ಸೇರಿ ಜಂಟಿಯಾಗಿ ಶುಕ್ರವಾರದಂದು ವಿಶೇಷ ಪೂಜೆ, ಅನ್ನಸಂತರ್ಪಣೆ ಕಾರ್ಯ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.